ನೀವು ಬರ್ತಾ ಇಲ್ಲ, ನಾನು ಬರ್ತಾ ಇದ್ದೀನಿ, ನೀವ್ಯಾರು ಬರಲ್ಲ.
ಹಳೆಯ ವಸ್ತುಗಳನ್ನು ಕ್ಲೀನ್ ಮಾಡಿ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಹೊಸ ವಸ್ತುಗಳ ತಲೆ ಮೇಲೆ ಹೊಡೆದಂಗಿರ್ತವೆ ಈ ಹಳೆ ವಸ್ತುಗಳು. ಎಲ್ಲೂ ಸಿಗದ ಬ್ರಾಂಡೆಡ್ಡು ಮತ್ತು ಕಾಸ್ಟ್ಲಿಯೆಸ್ಟು ಹಳೆಯ ಶೂ ಚಪ್ಪಲಿಗಳು ಇಲ್ಲಿ ಮಾತ್ರ ನಿಮಗೆ ಸಿಗೋದು.
ಏನ್ ಬೇಕಂದ್ರೆ ಇಲ್ಲಿ ನೀವು ಒಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇದು ಸಿಗಲ್ಲ ಅನ್ನೋ ವಸ್ತುಗಳೇ ಇರಲ್ಲ ಇಲ್ಲಿ.
ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇವತ್ತು ನಾವು ಬೆಂಗಳೂರಿನ ಸಂಡೇ ಬಜಾರ್ನಲ್ಲಿದ್ದೀವಿ. ಸಂಡೇ ಬಜಾರು ಕರ್ನಾಟಕದಲ್ಲೇ ತುಂಬಾ ಫೇಮಸ್. ಅದು ಬೆಂಗಳೂರಲ್ಲಿ ಚಿಕ್ಕಪೇಟೆ ಈ ಜಾಗದಲ್ಲಿ ಸಂಡೇ ಬಜಾರು ತುಂಬಾ ಫೇಮಸ್. ಅದಕ್ಕೋಸ್ಕರ ತುಂಬಾ ದಿನಗಳು ಕನಸು ನನಗೆ ಈ ಪ್ರದೇಶನ ಒಂದು ವಿಡಿಯೋ ಮಾಡಬೇಕು ಅಂತ. ಅಮೆಜಾನ್ ಕಾರ್ಡ್ ಯಾವ ರೀತಿ ಇರುತ್ತೋ ಅದೇ ರೀತಿ ಈ ಜಾಗದಲ್ಲೂ ಕೂಡ ಎಷ್ಟೋ ವರ್ಷಾನುಗಟ್ಲೆ ಮನೆಗಳಿಗೆ ಸೂರ್ಯನ ಬೆಳಕು ಬೀಳಲ್ಲ ಅಂತ ಜಾಗದಲ್ಲಿ ನಮ್ಮ ಜನಗಳು ಜೀವನ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡ್ಕೊಂಡು ಒಂದ್ ರೌಂಡ್ ಓಡಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡೋಣ ಇವತ್ತು ಬನ್ನಿ, ಸಂಡೇ ಬಜಾರ್ನ ನಿಮಗೆ ಒಂದ್ ರೌಂಡ್ ಎಕ್ಸ್ಪ್ಲೋರ್ ಮಾಡ್ತಾ ಓಡಾಡ್ಕೊಂಡು ಹೋಗೋಣ.
ಇಲ್ಲಿ ವಿಡಿಯೋ ಮಾಡಬೇಡಿ ಅಂತ ಇದ್ದಾರೆ, ಒಂದು ಸಣ್ಣ ಚಮಕ್ ಕೊಡ್ತೀನಿ ಈಗ.
ನೋಡಿ, ಸುಮಾರು ಕಿಲೋಮೀಟರ್ಗಳು ತನಕನೂ ಇದು ಸಂಡೇ ಬಜಾರ್ ಇದೆ. ನೀವು ಬರ್ತಾ ಇಲ್ಲ, ನಾನು ಬರ್ತಾ ಇದ್ದೀನಿ, ನೀವ್ಯಾರು ಬರಲ್ಲ. ಸ್ನೇಹಿತರೆ ನೋಡಿ, ಸಂಡೇ ಬಜಾರಲ್ಲಿ ಪೊಲೀಸ್ ರಸ್ತೆ ಅಂತ ಇದೆ. ಈ ಪೊಲೀಸ್ ರಸ್ತೆಯಲ್ಲೂ ಕೂಡ ಅನೇಕ ವಸ್ತುಗಳನ್ನ ಮಾರ್ತಾರೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಎಲ್ಲಾ ವಸ್ತುಗಳು ಸೆಕೆಂಡ್ಸು.
ಇಲ್ಲಿ ವಿಡಿಯೋ ಮಾಡಬೇಡಿ ಅಂತ ಅಂದರು, ಅದಕ್ಕೋಸ್ಕರ ಮುಂದೆ ಹೋಗ್ತಾ ಇದ್ದೀವಿ. ಪೊಲೀಸ್ನವರೆಲ್ಲ ಬರ್ತಾ ಇದ್ದಾರೆ.
ನೋಡಿದ್ರ, ಪೊಲೀಸ್ನವರು ಗುರಾಯಿಸ್ಕೊಂಡು ಹೋದ್ರು ನನ್ನ.
ಸ್ನೇಹಿತರೆ, ಇಲ್ಲಿ ನಾನ್ ವೆಜ್ ಹೋಟೆಲ್ ಕೂಡ ಇದೆ. ಒಂದು ಭಾವನಾತ್ಮಕ ವಿಚಾರ ಏನು ಅಂದರೆ, ಎಷ್ಟೋ ಜನ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಇಲ್ಲಿ ಊಟ ಸಿಗುತ್ತೆ ಹಳೆಯ ವಸ್ತುಗಳನ್ನು ಮಾರಾಟ ಮಾಡೋದ್ರಿಂದ. ನಾವು ಎಷ್ಟೋ ಸಾರಿ ಹಳೆ ವಸ್ತುಗಳು ಅಂತ ಆಡ್ಕೋತೀವಿ, ಆದರೆ ಅದರಿಂದನೇ ಅವರು ಜೀವನ ಮಾಡ್ತಾರೆ. ಅದು ನಮಗೆ ಚೋರ್ ಬಜಾರು, ಆದರೆ ಇವ್ರಿಗೆಲ್ಲ ಅದು ಜೀವನದ ಬಜಾರು. ಹಂಗಂತ ಮೋಸ ಮಾಡೋದಿಲ್ಲ ಅಂತ ಅಲ್ಲ, ಮೋಸ ಹೋಗೋರಿರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ.
आप लोग देखा है पहले भी देखा है ना सर? हम लोग तो साहब इधर ಇದು ಬಾಯಲ್ಲಿ
ಸರ್ ಏನಿದು? ಅಲ್ಲಿಗೆ ಬರ್ಬೇಕಾ?
ಇದು ಔಷಧಿ ಐತೆ ಅಣ್ಣ.
ಔಷಧಿ ಆಯ್ತಾ?
ಇದು ಮಂಡಿ ನೋವುಕೋ, ತಲೆ ನೋವುಕೋ, ಸೊಂಟ ನೋವುಕೋ, ಮೊಣಕಾಲ್ ನೋವುಕೋ, ಕಾಲ್ ನೋವುಕೋ, ನಡ ನೋವುಕೋ ಔಷಧಿ ಐತೆ, ಮೈ ಕೈ ನೋವುಕೋ ಔಷಧಿ ಐತೆ.
100% ಇದು?
100% ಸರ್. ಇದರ 15 ವರ್ಷ 10 ವರ್ಷ ಸೆ ಸೇಲ್ಸ್ करता बेंगलुरु सिटी मार्केट में हर संडे इधर सेल्स करता हूँ मैं।
हाँ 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 ಓಕೆ.
हाँ, ಎಲ್ಲ ಜನಕ್ಕೂ ಮಾಲೂಮ್ है।
ಹಾಂ ಹಾಂ ಹಾಂ
ಇದು ಗಿಡ ಮುಡ ಔಷಧಿ, ಇದು ನಾಟಿ ಔಷಧಿ ಸರ್, ಚೆನ್ನಾಗಿ ಔಷಧಿ.
ನೋಡಿ.
2-3 ದಿನ ಹಚ್ಚಿಬೇಕು, ನೋವು ಕಡಿಮೆ ಐತಿ ಸರ್.
ಹಾಂ
ಕಾಲ್ ನೋವು, ಮಂಡಿ ನೋವು, ತಲೆ ನೋವು, ಗತ್ತು ನೋವು, ಐ ನೋವು, ಮೈಕೈ ನೋವು, ಸೊಂಟ ನೋವು, ಮೊಣಕಾಲ್ ನೋವು, ಫುಲ್ ಪವರ್ ನಾಟಿ ದವಾ ಸರ್.
ಹಾಂ ಹ್ಞೂ
ಗಿಡ ಮುಡ ಔಷಧಿ, ಓನ್ಲಿ ಒನ್
ಸರಿ.
ಯಾವುದೇ ರೀತಿಯ ಟೆಸ್ಟ್ ಇಲ್ಲದ, ಲೇಬಲ್ ಇಲ್ಲದ ಔಷಧಿಗಳಿವೆಲ್ಲ.
ಮಸಾಜ್, ಮಸಾಜ್ ಔಷಧಿ, ನಾಟಿ ದವಾ.
ಸ್ನೇಹಿತರೆ, ಈ ಸಂಡೇ ಬಜಾರ್ ಅಥವಾ ಚೋರ್ ಬಜಾರ್ನಲ್ಲಿ ಎಲ್ಲರೂ ಹೇಳುವ ಹಾಗೆ ಹಳೆಯ ವಸ್ತುಗಳು, ಕದ್ದಿರೋ ವಸ್ತುಗಳು ಜೊತೆಗೆ ಹೊಸ ವಸ್ತುಗಳು ಸಿಗ್ತವೆ. ಕೆಲವೊಮ್ಮೆ ಒಳ್ಳೆಯ ಬ್ರಾಂಡೆಡ್ ವಸ್ತುಗಳು ಕೂಡ ಅರ್ಧ ಬೆಲೆಗೆ ಸಿಗೋದು ವಿಶೇಷ. ಆದರೆ ತುಂಬ ಎಚ್ಚರಿಕೆಯಿಂದ ತಗೋಬೇಕು. ಯಾಮಾರಿದ್ರೆ ಕುರಿ ಆಗೋದು ಕೊಂಡ್ಕೊಂಡೋರೇ ಹೊರ್ತು ಮಾರ್ದೋರಲ್ಲ. ಮಾರ್ದೋರ್ಗೆ ಊಟ, ಕೊಂಡ್ಕೊಂಡೋರ್ಗೆ ಗೂಟ ಅಂದಂಗಾಗೋಗುತ್ತೆ. ಸಾವಿರಾರು ಜನ ವ್ಯಾಪಾರಿಗಳು ಇಲ್ಲಿ ವಸ್ತುಗಳನ್ನ ಮಾರೋದ್ರಿಂದ ಜೀವನ ಕಂಡುಕೊಂಡಿದ್ದಾರೆ. ಹೊಸ ವಸ್ತುಗಳ ಜೊತೆಗೆ ಹಳೆ ವಸ್ತುಗಳನ್ನು ಮಾರಿ ಎಷ್ಟೋ ಜನ ಜೀವನ ಮಾಡ್ತಾರೆ. ಜೊತೆಗೆ ಹಳೆ ವಸ್ತುಗಳನ್ನ ಮಾರೋ ಅಂತಹ ಕೆಲವೊಬ್ರು ಮುಖ ತೋರ್ಸಲ್ಲ, ಜಗಳಕ್ಕೆ ಬರ್ತಾರೆ. ನನಗೆ ಆ ರೀತಿ ಅನುಭವ ಆಗಿದೆ. ನಾನು ಬೆಳಿಗ್ಗೆನೇ ಬಂದಿರೋದ್ರಿಂದ ಜನಸಂದಣಿ ಕಡಿಮೆ ಇದೆ. ಮಧ್ಯಾಹ್ನ ಆಗ್ತಾ ಆಗ್ತಾ ಜಾಗನೇ ಇರಲ್ಲ. ಸ್ನೇಹಿತರೆ, ಅಲ್ಲಿ ನೋಡಿ ದೂರದಲ್ಲಿ ಹಳೆ ಎಕಡ, ಹಳೆ ಶೂಗಳು, ಹೆಣ್ಮಕ್ಳು ಶೂಗಳು, ಚಪ್ಪಲಿಗಳು ಎಲ್ಲ ಬ್ರಾಂಡೆಡ್ಗಳೇ ಕಣ್ರಿ. ಹಳೆ ವಸ್ತುಗಳು ಅಂತೀವಿ, ಆದ್ರೆ ಇಲ್ಲಿರೋಂಥ ಶೂಗಳು ಮತ್ತೆ ಚಪ್ಪಲಿಗಳು ಕಾಸ್ಟ್ಲಿ ವಸ್ತುಗಳು. ಇಲ್ಲೆಲ್ಲ ನಾನು ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ತಿನ್ನಂಗ್ ನೋಡ್ತಾರೆ ನನ್ನ. ಇಲ್ಲೊಬ್ರಿಗೆ ಗೊತ್ತಾಗ್ದಿದ್ದಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕಾಸ್ಟ್ಲಿ ಚಪ್ಪಲಿಗಳು, ಸ್ಲಿಪ್ಪರ್ಗಳು ಎಲ್ಲ, ಜೊತೆಗೆ ಶೂಗಳೆಲ್ಲ ಇದಾವೆ ಅಂತ ನೀವು ನೋಡ್ಬೋದು. ಹಳೆಯ ವಸ್ತುಗಳನ್ನ ತೊಳೆದು ಹೇಗೆ ಮಾರ್ತಾರೆ ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು. ಸ್ನೇಹಿತರೆ, ಮನೆಯ ಎಲ್ಲ ಹಳೆಯ ವಸ್ತುಗಳು ಕೂಡ ಇಲ್ಲಿ ಸಿಗ್ತವೆ. ಹಳೆಯ ವಸ್ತುಗಳನ್ನ ಮೀರ್ಸೋ ಆಗಿರ್ತವೆ. ಚಮಚ ಆಗಿರ್ಬೋದು, ತಟ್ಟೆ, ಲೋಟ, ಪಾತ್ರೆಗಳು, ಸೌಟುಗಳು ಎಲ್ಲ ಸಿಗ್ತವೆ ಕಣ್ರಿ ಇಲ್ಲಿ. ಅದೇನಾಗಿ ತೊಳಿತಾರೆ ಅಂತ ಗೊತ್ತಿಲ್ಲ. ಅವು ಹಳೆ ವಸ್ತುಗಳು ಅಂತ ನಮಗೆ ಮಾತ್ರ ಗೊತ್ತಾಗ್ತವೆ. ಆದ್ರೆ ಪಳ ಪಳ ಅಂತ ಹೊಳಿತಾ ಇರ್ತವೆ. ಹೊಸ ವಸ್ತುಗಳಿಗಿಂತ ಚೆನ್ನಾಗಿ ಹೊಳಿತಾ ಇರ್ತವೆ.
ನಾವೀಗ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಪಕ್ಕನೇ ಒಂದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಕೂಡ ಇದೆ ನೋಡಿ. ಚೋರ್ ಬಜಾರ್ ಅಥವಾ ಸಂಡೇ ಬಜಾರ್ ಎಷ್ಟು ದೊಡ್ಡದು ಅಂತ ಭಾನುವಾರದೊತ್ತು ಬಂದು ನೋಡಿದ್ರೆ ಮಾತ್ರ ಇಲ್ಲಿ ಗೊತ್ತಾಗೋದು, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಮುಖ ತೋರ್ಸಕ್ ಎಷ್ಟೋ ಜನ ಹೆಲ್ಮೆಟ್ ಅನ್ನ ಮುಚ್ಕೋತಾರೆ, ಇಲ್ಲ ಟೋಪಿನ ಮುಚ್ಕೋತಾರೆ. ಯಾಕೆಂದ್ರೆ ಸಂಡೇ ಬಜಾರ್ ಅಂದ್ರೆ ಸೆಕೆಂಡ್ಸ್ ವಸ್ತುಗಳು ಅಂತ ಜನ ಎಲ್ಲ ತಿಳ್ಕೊಂಡಿದ್ದಾರೆ. ಆದ್ರೆ ಸೆಕೆಂಡ್ಸ್ ವಸ್ತುಗಳು ಅಂತ ಏನಿಲ್ಲ, ಸೆಕೆಂಡ್ಸ್ ಜೊತೆಗೆ ಹೊಸ ವಸ್ತುಗಳು ಕೂಡ ಸಿಗ್ತವೆ ಇಲ್ಲಿ. ನಾನು ಆಗ್ಲೇ ಹೇಳಿದೆ, ಮೆಟ್ರೋ ಸ್ಟೇಷನ್ ಪಕ್ಕನೇ ಒಂದು ಗಣೇಶ ದೇವಸ್ಥಾನ ಇದೆ ಸುಲ್ತಾನ್ಪೇಟೆ ಬೆಂಗಳೂರಲ್ಲಿ. ಇಲ್ಲಿ ಗಾಡಿಗಳನ್ನ ಪಾರ್ಕಿಂಗ್ ಮಾಡ್ಬೇಕಾದ್ರೂ ತುಂಬಾ ಜಾಸ್ತಿ ದುಡ್ಡು ಕೊಡ್ಬೇಕು. ಒಂದು ಗಂಟೆ ಅಂದ್ರೆ 2 ಗಂಟೆಗೆ 30 ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್. Nija jeevana ಅಂತ.
ಸ್ನೇಹಿತರೆ, ಸಂಡೇ ಬಜಾರ್ ಅಂದ್ರೆ ಎಲ್ಲ ಹಳೆ ವಸ್ತುಗಳು ಸಿಗ್ತವೆ ಅಂತ ಜನ ತಿಳ್ಕೊಂಡಿದ್ದಾರೆ. ಆದ್ರೆ ಹಳೆ ವಸ್ತುಗಳಲ್ಲ ಇವು, ಎಲ್ಲ ಹೊಸ ವಸ್ತುಗಳು. ನೋಡಿ ಎಷ್ಟು ಜನ ಇದರಿಂದ ಸಂಡೇ ಬಜಾರಿಂದ ಹೊಟ್ಟೆಪಾಡನ್ನ ನಡೆಸ್ತಾರೆ ಅಂದ್ರೆ ತುಂಬಾ ಜನ ನಡೆಸ್ತಾರೆ. ಎಷ್ಟು ಸರ್ ಇದು? 100 ರೂಪಾಯಿಗೆ ಎರಡು. Thank you sir. Metro station ಪಕ್ಕದಲ್ಲೇ ಇರುವಂತಹ ಪಾರ್ಕಿಂಗ್ ಸೌಲಭ್ಯ ಇದು. ಮೆಟ್ರೋದಲ್ಲಿ ಪಾರ್ಕಿಂಗ್ ಕೊಡಲ್ಲ ಅಂತ ಅಂದ್ರೂ ಪಕ್ಕದಲ್ಲಿ ಕಮರ್ಷಿಯಲ್ ಪಾರ್ಕಿಂಗ್ ನಿಮಗೆ ಸಿಗುತ್ತೆ. ಆದ್ರೆ ಗಾಡಿಗಳನ್ನ ರೋಡಲ್ಲಿ ಅಥವಾ ರಸ್ತೆ ಪಕ್ಕದಲ್ಲಿ ಪಾರ್ಕಿಂಗ್ ಅಂತ ಹಾಕಿರ್ತಾರಲ್ಲ, ಅಲ್ಲಿ ಹಾಕಿ ನಿಲ್ಸಿದ್ರು ಕೂಡ ಕಳ್ತನ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲಾರು ಪಾರ್ಕಿಂಗ್ ಅಲ್ಲೇ ಆದಷ್ಟು ಗಾಡಿಗಳನ್ನ ಬಿಡೋದು. ಇದೆಲ್ಲ ಪಾರ್ಕಿಂಗ್ ಜಾಗ ಆದ್ರೂ ಕೂಡ ಇಲ್ಲಿ ಪಾರ್ಕಿಂಗ್ ನಿಲ್ಸಲ್ಲ. ಯಾಕೆ ಅಂದ್ರೆ ಬೈಕ್ಗಳು ಕಳ್ತನ ಆಗ್ತವೆ ಅಂತ ಹೇಳಿ ಇಲ್ಲೆಲ್ಲ ನಿಲ್ಸಲ್ಲ. ನೋಡಿ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಬಂದ್ಬಿಟ್ವಿ.
ಸ್ನೇಹಿತರೆ, ಸ್ಮಾರ್ಟ್ ವಾಚ್ಗಳನ್ನು ಗುಡ್ಡೆ ಉಯ್ಕೊಂಡು ಮಾರ್ತಾ ಇದ್ದಾರೆ. ಆದರೆ ಇವು ಚಾರ್ಜ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. 100 ರೂಪಾಯಿ ಅಂತೆ ಒಂದು. ಚಾರ್ಜ್ ಹಾಕಿ ಆಮೇಲೆ ಅಮೌಂಟ್ ಕೊಡ್ತೀವಿ ಅಂತ ಅಂದರೆ ಆಮೇಲೆ ಏನನ್ನ ಮಾಡ್ಕೊಳ್ಳಿ, ಮೊದಲು ಅಮೌಂಟ್ ಕೊಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ಮಾಡೋಕ್ಕೂ ಬಿಡಲಿಲ್ಲ. ರಿಯಾಲಿಟಿ ಇಲ್ಲೇ ಚೆಕ್ ಮಾಡಿದ್ವಿ, ಚಾರ್ಜ್ ಅಂತೂ ಆಗಲಿಲ್ಲ. ನಾವು ಕೊಟ್ಟು 100 ರೂಪಾಯಿ ಮಕ್ಕರಾದ್ವಿ, ನಾವೇ ಮೋಸ ಹೋದ್ವಿ. ಅದಕ್ಕೋಸ್ಕರ ಯಾರಾದರೂ ಆಗಿರಲಿ ಮೊದಲು ಚೆಕ್ ಮಾಡಿ ಆಮೇಲೆ ತಗೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಇಲ್ಲಿ ಕುರಿಗಳಾಗ್ತೀರಾ. ಬೇಜಾರು ಮಾಡ್ಕೊಂಡು 100 ರೂಪಾಯಿ ಕಳ್ಕೊಂಡು ಮುಂದಕ್ಕೆ ಬಂದರೆ ಆಪಲ್ ಮೊಬೈಲ್ ಮಾರ್ತಾ ಇದ್ದಾರಂತೆ ಕಣ್ರಿ ಇವರು. ನಿನ್ನ ಆಪಲ್ಲು ಬೇಡ ಗೀಪಲ್ಲು ಬೇಡ, ಮಾತಾಡ್ಸಿದ್ರೆ ಮೆತ್ ಬಿಡ್ತೀರಾ ಅಂತ ಮುಂದೆ ಬಂದರೆ ವಿಶ್ವರೂಪ ಕಣ್ಮುಂದೆ. ಮನೆ ಹೊರಗಿರೋ ಚಪ್ಪಲಿಯಿಂದ ಮನೆ ಒಳಗಿರೋ ಫೋಟೋ ತನಕ ಎಲ್ಲ ಒಂದೇ ಜಾಗದಲ್ಲಿ. ಒಂದ ಎರಡ ಹಾರ, ತುರಾಯಿ, ಫೋನು, ಕ್ಯಾಲ್ಕುಲೇಟ್ರು ಹೇಳಕ್ಕಾಗಲ್ಲ ಸ್ನೇಹಿತರೆ, ನೀವೇ ನೋಡಿ. ಅವ್ರಿಗೆ ಗೊತ್ತಿರೋ ಹಾಗೆ ವಿಡಿಯೋ ಮಾಡಿದರೆ ಒದೆ ಬೀಳ್ತವೆ, ಗೊತ್ತಿಲ್ದಿದ್ದಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜಿನ ಫೋನ್ ಲೆಪಾಲ್ ಬೇಕು, ಫೋನ್ಗೆ ಚಾರ್ಜರ್ಗಳು ಬೇಕು, ಎಲ್ಲ ರೀತಿಯ ಚಾರ್ಜರ್ಗಳು ಬೂಟಿಂದ ಹಿಡಿದು ಆರದ ತನಕ ಎಲ್ಲ ಇಲ್ಲೇ ಬಿದ್ದಿದ್ದಾವೆ. ಬಟ್ಟೆಗಳನ್ನು ನೀವು ಎಷ್ಟು ಬೇಕೋ ಅಷ್ಟು ನೋಡ್ಬೋದು. 50 ರೂಪಾಯಿ 40 ರೂಪಾಯಿಗೆಲ್ಲ ಪ್ಯಾಂಟು ಶರ್ಟ್ಗಳೆಲ್ಲ ಸಿಗ್ತವೆ.
ಸಿಗ್ತವೆ ಅಂತ.
ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮನೆಗಿರೋ ವಸ್ತುಗಳೆಲ್ಲ ಹರಾಜಿಕ್ತೀವಲ್ಲ, ಆ ರೀತಿ ಹಳೆಯ ಐಟಮ್ಗಳು ಇವೆಲ್ಲ.
ಬೆಳಿಗ್ಗೆ ನಾನು ಇಲ್ಲಿಗೆ ಬಂದಾಗ ಈ ರೋಡಲ್ಲಿ ಜನನೇ ಇರ್ಲಿಲ್ಲ. ಈಗ ನೋಡಿ ಎಷ್ಟೊಂದು ಜನ ಇದ್ದಾರೆ. ಸಿಕ್ಕಾಪಟ್ಟೆ ಶ್ರೀಮಂತರು ಕೂಡ ಇಲ್ಲಿ ಬಂದು ವಸ್ತುಗಳನ್ನ ತಗೊಂಡು ಹೋಗ್ತಾರೆ. ಅಂದ್ರೆ ಕಡಿಮೆ ರೇಟಿಗೆ ಸಿಗ್ತವೆ ಅಂತ ಅಷ್ಟೇ. ಬನ್ನಿ ಒಳಗಡೆ ಹೋಗೋಣ, ಎಲ್ಲ ಒಂದ್ ಕಡೆ ಭಯ ಇದ್ದೇ ಇದೆ. ಸ್ನೇಹಿತರೆ, ಇಲ್ಲಿ ಎಲ್ಲಾ ರೀತಿಯ ಬ್ರಾಂಡೆಡ್ ವಸ್ತುಗಳು ಕೂಡ ಸಿಗ್ತವೆ, ನೀವು ತಗೋಬಹುದು. ಇಲ್ಲೊಬ್ರು ಮಾತಾಡ್ತಾರೆ, ಅವರು ಇಲ್ಲಿ ಕೆಲವೊಂದು ವಸ್ತುಗಳನ್ನ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡ್ ಬನ್ನಿ.
ಹೌದಾ?
ಇಲ್ಲಿ ಸಾವಿರಾರು ಜನ ಇರೋದ್ರಿಂದ ಎಲ್ಲಿ ಏನ್ ಕಿತ್ಕೊಂಡು ಹೋಗ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಆದಷ್ಟು ಹುಷಾರಾಗಿ ನಮ್ಮ ವಸ್ತುಗಳನ್ನ ನಾವು ಇಟ್ಕೊಂಡು ಓಡಾಡ್ತಾ ಇದ್ದೀನಿ.
ಬಟ್ ನಾವು ಏನಾದ್ರು ಕಿತ್ಕೊಂಡು ಹೋಗೋಣ ಅಂತ ಬಂದಿದೀವಿ ಇವತ್ತು ಇಲ್ಲಿಂದ ಮಾರ್ಕೆಟ್ಗೆ.
ಕರ್ನಾಟಕದಾದ್ಯಂತ ಇರೋ ತುಂಬಾ ಜನ ಬೆಂಗಳೂರಲ್ಲಿ ವಾಸ ಮಾಡ್ತಾರಲ್ಲ, ಅವರೆಲ್ಲ ಇಲ್ಲಿ ಬಂದು ಜೀವನ ಮಾಡ್ತಾರೆ. ಬೆಂಗಳೂರಲ್ಲಿ ಭಾನುವಾರ ಆಯ್ತು ಅಂದ್ರೆ ಸಂಡೇ ಮಾರ್ಕೆಟಿಗೆ ಬರ್ತಾರೆ, ಅವ್ರಿಗೆ ಬೇಕಾದ ವಸ್ತುಗಳನ್ನ ತಗೊಂಡು ಹೋಗ್ತಾರೆ. ಅದಕ್ಕೋಸ್ಕರನೇ ಈ ಸಂಡೇ ಮಾರ್ಕೆಟ್ ತುಂಬಾ ಫೇಮಸ್ ಆಗಿದೆ.
ಎಲ್ಲಿಂದ ಬರ್ತಾರೆ, ಎಲ್ಲಿಗೆ ಹೋಗ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಏನು ಅರ್ಥ ಆಗ್ತಾ ಇಲ್ಲ.
ಏನು ಗೊತ್ತಾಗಲ್ಲ, ಎಲ್ಲ ಬರ್ತಾರೆ ಎಲ್ಲ ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಒಟ್ಟಾರೆ ಎಲ್ಲಾರು ಏನಾದ್ರೂ ಒಂದು ತಗೊಂಡೋಗ್ತಾರೆ.
ಇದೆಲ್ಲ ಬಂದ್ಬಿಟ್ಟು ದೊಡ್ಡ ಸಂತೆ ಬೆಂಗಳೂರಲ್ಲಿ. ಇದು ಚಿಕ್ಕಪೇಟೆ ಅಂತ ಸುಲ್ತಾನ್ ಪೇಟೆದಲ್ಲಿ ಇದೀವಿ. ನಿಮ್ಗೆ ಎಲ್ಲ ಐಟಮ್ ಏನ್ ಬೇಕಾದ್ರೆ ಐಟಮ್ ಇಲ್ಲಿ ಎಲ್ಲ ಸಿಗತ್ತೆ, ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಬಟ್ಟೆ ಬೇಕಾದ್ರೆ ಬಟ್ಟೆ ಸಿಗತ್ತೆ, ಪಾತ್ರೆ ಬೇಕಾದ್ರೆ ಪಾತ್ರೆ ಸಿಗತ್ತೆ ಇಲ್ಲಿ. ಆಮೇಲೆ ಇಲ್ಲಿ ನಿಮ್ಗೆ ಪಟಾಕಿಗಳು ಸಿಗತ್ತೆ, ಜ್ಯುವೆಲರಿ ಸಿಗತ್ತೆ, ರೇಷ್ಮೆ ಸೀರೆಗಳು ಸಿಗತ್ತೆ, ಎಲ್ಲವೂ ಸಿಗತ್ತೆ ಇಲ್ಲಿ. ಏನ್ ಬೇಕಂದ್ರೆ ಇಲ್ಲಿ ನೀವು ಒಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇದು ಸಿಗಲ್ಲ ಅನ್ನೋ ವಸ್ತುಗಳೇ ಇರಲ್ಲ ಇಲ್ಲಿ, ಎಲ್ಲವೂ ಸಿಗತ್ತೆ ನಿಮ್ಗೆ.
ಒಟ್ಟಾರೆ ಏನ್ ಬೇಕಾದ್ರೂ ಇಲ್ಲಿಗೆ ಬಂದು ಪರ್ಚೇಸ್ ಮಾಡ್ಕೊಂಡು
ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ನೀವು ಜನ ನೋಡಿದ್ರೆ ಇವಾಗ ಬರ್ತಾ ಇದಾರೆ, ಹೋಗ್ತಾ ಇದಾರೆ, ಎಲ್ಲಿಗೆ ಬರ್ತಾ ಇದಾರೆ ಎಲ್ಲಿಗೆ ಹೋಗ್ತಾ ಇದಾರೆ ಅಂತ ಗೊತ್ತಿಲ್ಲ ಯಾರಿಗೂ. ಬಟ್ ಆದ್ರೆ ಏನಾದ್ರು ಒಂದು ಪರ್ಚೇಸ್ ಮಾಡ್ಕೊಂಡು ಹೋಗಕ್ ಬರ್ತಾವ್ರ ಅಷ್ಟೇ.
ಕಡಿಮೆ ರೇಟ್ಗೂ ಸಿಗುತ್ತೆ,
ಕಡಿಮೆ ರೇಟ್ಗೂ ಸಿಗತ್ತೆ ನಿಮ್ಗೆ. ನೋಡಿ, ಶರ್ಟ್ ಬರೀ 100 ರೂಪಾಯಿಗೆಲ್ಲ ಅಲ್ಲಿ ಮಾರ್ತಾ ಇರ್ತಾರೆ ಸಂತೆಯಲ್ಲಿ. ಅಲ್ಲಿ ಹಂಗೆ ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ಎಲ್ಲ ಫುಲ್ ಎಲ್ಲ ಅದೇನೆ.
ಎಲ್ಲ ವರ್ಗದ ಜನನು ಬರ್ತಾರೆ.
ಎಲ್ಲಾ ವರ್ಗದ ಜನನು ಬರ್ತಾರೆ. ಬೆಂಗಳೂರು, ಇಡೀ ಬೆಂಗಳೂರಲ್ಲಿರೋ ಎಲ್ಲಾರು ಬರ್ತಾರೆ ಇಲ್ಲಿ ಭಾನುವಾರ ಆದ್ರೆ.
ನಮ್ಮ ಹೆಸರು
Karthik,
ಎಲ್ಲಿ ಇವರು?
Mahalakshmi layout. Thank you, thank you.
ಸ್ನೇಹಿತರೆ, ಇಲ್ಲಿ 50 ರೂಪಾಯಿ 60 ರೂಪಾಯಿಗೆಲ್ಲ ಪ್ಯಾಂಟುಗಳು ಟಿ ಶರ್ಟ್ಗಳು ಎಲ್ಲ ಸಿಗ್ತವೆ ನೋಡಿ. ಬ್ರಾಂಡೆಡ್ ಅದು ಇದು ಅಂತ ಎಲ್ಲ ಹೇಳ್ತಾರಲ್ಲ, ಆದ್ರೂ ಕೂಡ ಇಲ್ಲೂ ಕೂಡ ಅದೇ ರೀತಿ ಇರ್ತವೆ, ಚೆನ್ನಾಗಿರ್ತವೆ ಬಟ್ಟೆ. ಆರಾಮಾಗಿ ಬಂದು ತಗೊಂಡು ಹೋಗ್ಬೋದು ಮಿಡ್ಲ್ ಕ್ಲಾಸ್ ಪೀಪಲ್ಸ್.
ಅಲ್ಲೊಂದೇ ಕಡೆ ಹಳೆ ಬಟ್ಟೆಗಳು ಸಿಗೋದು ಅಂತ ಅನ್ಕೊಂಡೆ. ಈ ದಾರಿ ಪೂರ್ತಿ ಹಳೆ ಬಟ್ಟೆಗಳು ಸಿಗುವಂತಹ ಜಾಗ. ಅದರಲ್ಲಿ ಹೆಂಗಸ್ರು ಬಟ್ಟೆಗಳು, ಗಂಡಸ್ರು ಬಟ್ಟೆಗಳೆಲ್ಲ 30ರಿಂದ 60, 70 ತನಕ ಸಿಗ್ತವೆ. ಜೊತೆಗೆ ಇಲ್ಲಿ ಶೂಗಳು, ಅವು ಬ್ರಾಂಡೆಡ್ ಶೂಗಳು.
ತಿಂಡಿಗಳು ಕೂಡ ನಿಮಗೆ ಸಿಗ್ತವೆ ಇಲ್ಲಿ ನೋಡಿ, ರುಚಿ ರುಚಿಯಾದ ತಿಂಡಿಗಳು. ಇದರಲ್ಲಿ ಕಡಲೆ ಬೀಜ, ಬಟಾಣಿ, ಕಡಲೆ ಎಲ್ಲ ಸಿಗ್ತವೆ. ಬೇಯಿಸಿರೋ ಕಡಲೆ ಬೀಜ,
ಇವುಗಳೇನು ಹಳೇವಲ್ಲ, ಇವೆಲ್ಲ ಫ್ರೆಶ್ ಆಗಿರೋವೇನೆ. ನೋಡಿ ಎಷ್ಟು ಫ್ರೆಶ್ ಆಗಿದ್ದಾವೆ.
ಬೇಯಿಸಿರೋ ಕಡಲೆ ಬೀಜ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಆದ್ರೆ ತಿನ್ಲಿಕ್ಕೆ ಈಗ ಮನ್ಸಿಲ್ಲ.
ನಡೆದು ನಡೆದು ಸುಸ್ತಾಯಿತು. ಒಂದೆರಡು ಕಡೆ ಕಹಿ ಅನುಭವಗಳು ಕೂಡ ಆದವು. ಏನಂದ್ರೆ ಒಡೆಯೋ ರೀತಿ ನೋಡ್ತಾ ಇದ್ರು ಕೆಲವೊಬ್ರು, ಕೆಲವು ಕಡೆ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಬಿಡಲಿಲ್ಲ ಅವರು. ಕಡಿಮೆ ಬೆಲೆಯ ಪ್ಲಾಸ್ಟಿಕ್ ಹೂಗಳು ತುಂಬ ಚೆನ್ನಾಗಿದ್ದಾವೆ. ಇದ್ರ ಜೊತೆಗೆ ಪ್ಲಾಸ್ಟಿಕ್ ದಿಂಬುಗಳು, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಆ ದಿಂಬುಗಳು, ಇಯರ್ ಫೋನ್ಗಳು, ಬ್ರೀಫ್ ಕೇಸ್ಗಳು, ಈ ರೀತಿ ಹಳೆ ವಸ್ತುಗಳ ಜೊತೆಗೆ ಹೊಸ ವಸ್ತುಗಳು, ಬ್ರಾಂಡೆಡ್ ವಸ್ತುಗಳು, ಚೆನ್ನಾಗಿರೋ ವಸ್ತುಗಳು ಎಲ್ಲ ಸಿಗ್ತವೆ. ನಮ್ಮ ಕಲ್ಪನೆ ಅಂದರೆ, ಜನರ ಕಲ್ಪನೆ ಏನು ಅಂತಂದರೆ, Chor Bazaar ಅಂದರೆ ಬರೀ ಕಳ್ಳತನದ ಮಾಲುಗಳು ಮತ್ತು ಹಳೆಯ ವಸ್ತುಗಳು ಮಾತ್ರ ಸಿಗ್ತವೆ ಅಂತ ಎಷ್ಟೋ ಜನ ತಿಳ್ಕೊಂಡಿದ್ದಾರೆ. ಆದರೆ ತುಂಬ ಚೆನ್ನಾಗಿರೋ ವಸ್ತುಗಳು ಕೂಡ ಇಲ್ಲಿ ನಾವು ಪರ್ಚೇಸ್ ಮಾಡ್ಬೋದು. ಕೊರೋನಾದಲ್ಲಿ ಬಿದ್ದೋದಂಗೆ ಬಿದ್ದೋಗಂತ ಈ ಜೀವಕ್ಕೆ ಹಳೆ ವಸ್ತು ಆದ್ರೇನು, ಹೊಸ ವಸ್ತು ಆದ್ರೇನು, ವೀಕರ್ ಸೆಕ್ಷನ್ನು ಮತ್ತು ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಈ ಮಾರ್ಕೆಟು ಒಂಥರ ವರದಾನ. ಎಷ್ಟೋ ವ್ಯಾಪಾರಿಗಳಿಗೆ ದಿನನಿತ್ಯ ಊಟ ಸಿಗುವಂತಹ ಈ ಜಾಗ ತುಂಬ ಜನನಿಬಿಡವಾಗಿರುತ್ತೆ ಯಾವಾಗಲೂ.
ಈ ಸಂಡೇ ಬಜಾರಲ್ಲಿ ನಿಮಗೆ ಏನು ಬೇಕು ಎಲ್ಲ ವಸ್ತುಗಳು ಸಿಗ್ತವೆ. ಮನುಷ್ಯ ಜೀವನ ಮಾಡಲಿಕ್ಕೆ ಪಿನ್ನಿಂದ ಹಿಡಿದು ಏನೇನು ಬೇಕು ಎಲ್ಲ ವಸ್ತುಗಳು ಸಿಗೋವಂಥ ಈ ಜಾಗಕ್ಕೆ ನೀವು ಬನ್ನಿ, ಒಂದ್ಸಾರಿ ವಿಸಿಟ್ ಮಾಡಿ. ಇತ್ತೀಚೆಗಿದ್ದು ಟೂರಿಸ್ಟ್ ಪ್ಲೇಸ್ ಆ ರೀತಿ ಆಗ್ತಾ ಇದೆ. ಚಿಕ್ಕಪೇಟೆ ಮೆಟ್ರೋ ಇಂದ ಸ್ವಲ್ಪ ದೂರದಲ್ಲೇ ಅಷ್ಟೇ ನಾವಿರೋದು. ನೀವು ಬನ್ನಿ, ಎಂಜಾಯ್ ಮಾಡಿ. ಬೆಂಗಳೂರು ಅದು ಸಂಡೇ ಮಾತ್ರ ಇರೋದು. BVK Iyengar road ಇದೆಯಲ್ಲ, ಆ BVK Iyengar road, BVK Iyengar road ಪಕ್ಕದಲ್ಲೇ ಈ ಎಲ್ಲ ಸಂಡೇ ಬಜಾರ್ ವಸ್ತುಗಳು ನಿಮಗೆ ಸಿಗ್ತವೆ. ಬನ್ನಿ, ಎಂಜಾಯ್ ಮಾಡಿ, ನೋಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕೊಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬನ್ನಿ ಹೋಗೋಣ.